ನಮಸ್ತೆ ಎಲ್ಲರಿಗೂ. ಎಲ್ಲ ಖುಷಿ ಖುಷಿಯಲ್ಲಿ ಹೇಗಿದ್ದೀರಾ? ಒಳ್ಳೆ ಪ್ರಾಫಿಟಬಲ್ ಆಗಿದ್ದೀರಿ ಅನ್ಕೊಂಡಿದ್ದೀನಿ. ಸೊ ಇವತ್ತು ಡೇ ಹೇಗಿತ್ತಂತ ನೀವೇ ಹೇಳಬೇಕು. ಆದರೆ ನಾನು ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡಕ್ ಹೋಗಲ್ಲ, ಯಾಕೆಂದ್ರೆ ಆಲ್ರೆಡಿ ಎಲ್ಲ ಅದ್ರ ಬಗ್ಗೆ ಹೇಳಿ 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 ಬೋರ್ ಹೊಡೆದೋಗಿರುತ್ತೆ ನಿಮಗೂ. ಯಾಕೆಂದ್ರೆ ಒನ್ ಅವರ್ ಝೋನ್ ಅಂತ, ಒನ್ ಅವರ್ ಝೋನ್ ಅಷ್ಟು ಪರ್ಫೆಕ್ಟ್ ಆಗಿ ವರ್ಕ್ ಆಗ್ತಿದೆ. ಇವತ್ತು ಒನ್ ಅವರ್ ಝೋನ್ ಒಳಗೆ ಇತ್ತು ಮಾರ್ಕೆಟು, ಯಾಕೆ ಜಾಸ್ತಿ ಮೂಮೆಂಟಮ್ ಕೊಡಲಿಲ್ಲ? ಸೊ ಲಾಸ್ ಮಾಡದೇ ಇರುವಂಥ ಡೇ ಇದಾಗಿರುತ್ತೆ, ಓಕೆನಾ? ಈಗ ಅದು ಬೇಡ, ಈಗ ನಾವು ಕಲಿಯೋ ಬಗ್ಗೆ ಗಮನ ಕೊಡೋಣ. ಕಲಿಯೋದ್ರಲ್ಲಿ ನಾವೀಗ ಏನ್ ಮಾಡಿದ್ವಿ ಅಂದ್ರೆ, ನಿನ್ನೆ ನಾವು ಕಾನ್ಸಂಟ್ರೇಷನ್ ಬಗ್ಗೆ ಹೇಳಿದ್ವಿ. ಅಂದ್ರೆ ಗಮನ ಕೊಟ್ಟು ನಾವು ಕಲಿತ್ರೆ ನಾವು ಯಾವ ಕೆಲಸದಲ್ಲೂ ನಾವು ಬೇಕಿದ್ರೆ ಸಕ್ಸಸ್ ಆಗ್ಬೋದು ಅಂತ, ಕರೆಕ್ಟಾ? ಅದೇ ರೀತಿ ಟ್ರೇಡಿಂಗ್ ಅನ್ನು ನಾವು ಕಾನ್ಸಂಟ್ರೇಷನ್ ಕೊಟ್ಟು ಮಾಡಬೇಕು ಅಂತ ಹೇಳಿದ್ವಿ. ಎಕ್ಸಾಂಪಲ್ಸ್ ಎಲ್ಲ ಕೊಟ್ಟಿದ್ವಿ, ನೋಡದಿದ್ದವರು ಆ ವಿಡಿಯೋನ ನಾವು ತಿರ್ಗೊಮ್ಮೆ ನೋಡ್ಕೊಂಡು ಬನ್ನಿ, ಓಕೆನಾ? ಈಗ ವಿಷಯ ಏನಂತ ಹೇಳಿದ್ರೆ, ಇವತ್ತು ನಾವು ಏನ್ ಡಿಸ್ಕಷನ್ ಮಾಡಕ್ ಹೋಗ್ತೀವಿ ಅಂತ. ಸೊ ಇವತ್ತು ನಾವು ಡಿಸ್ಕಷನ್ ಮಾಡ್ತಾ ಇರುವಂತ ಟಾಪಿಕ್, ನಾವು ಯಾವ ಟೈಪಿನ ಟೈಪ್ ಟ್ರೇಡರ್, ಯಾಕೆ ಅಂದ್ರೆ ನಾನು ಟ್ರೇಡಿಂಗ್ ಅನ್ನ ಯಾಕೆ ಮಾಡ್ತಾ ಇದ್ದೀನಿ, ನಾವು ಯಾವ ಟೈಪಿನ ಟ್ರೇಡರ್ ನಾನು, ಇದನ್ನ ನಾವು ಅರ್ಥ ಮಾಡ್ಕೊಬೇಕು. ಇದು ಅರ್ಥ ಮಾಡ್ಕೊಂಡ್ವಿ ಅಂತಾದ್ರೆ ನಾವು ಕಾನ್ಸಂಟ್ರೇಷನ್ ಇಟ್ಟು ಕಲ್ತಿದ್ದನ್ನ ಯೂಸ್ ಮಾಡೋಕ್ಕಾಗತ್ತೆ. ಅಂದ್ರೆ ಟ್ರೇಡಿಂಗ್ ಅಲ್ಲಿ ನಾವು ನಾಲ್ಕು ವಿಧ ಇದೆ, ನಾಲ್ಕು ಟೈಪ್ ಆಫ್ ಟ್ರೇಡರ್ಸ್ಗಳಿದ್ದಾರೆ, ಫೋರ್ ಟೈಪ್ಸ್ ಆಫ್ ಟ್ರೇಡರ್ಸು. ನಂದು ಹಳೆ ವಿಡಿಯೋಸ್ಗಳೆಲ್ಲ ನೋಡಿರ್ತೀರಿ, ಆದ್ರೆ ಇದು ಯಾವುದು ಅದಲ್ಲ. ಸೊ ಪ್ರತಿ ಸಲಿನೂ ನಾವು ಹೇಳ್ಬೇಕಾದ್ರೆ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿ ಹೇಳೋದು, ಯಾವುದು ಹೇಳಿದ್ದನ್ನೇ ತಿರ್ಗಾ ತಿರ್ಗಾ ರಿಪೀಟ್ ಮಾಡೋದಿಲ್ಲ. ಅದಾಗಿ ಇದು ಹೊಸದಾಗಿ ಇರುತ್ತೆ. ಸೊ ಫೋರ್ ಟೈಪ್ಸ್ ಆಫ್ ಟ್ರೇಡರ್ಸ್ಗಳಿದೆ. ಅದರಲ್ಲಿ ನಾವು ಫಸ್ಟ್ ಅಂಡ್ ಫೋರ್ಮೋಸ್ಟ್ ನೋಡೋದು ಯಾವ್ದಂದ್ರೆ ಟೈಮ್ ಪಾಸ್ ಟ್ರೇಡರ್ಸ್ ಅಂತ. ಅಂದ್ರೆ ಟೈಮ್ ಪಾಸ್, ಅವರು ಟ್ರೇಡಿಂಗ್ ಬರೋದೇ ಟೈಮ್ ಪಾಸ್ ಮಾಡ್ಲಿಕ್ಕೆ. ಅವರು ಟ್ರೇಡಿಂಗ್ ಮಾಡಿ ದುಡ್ಡು ಮಾಡ್ಲಿಕ್ಕೆ ಬರೋರಲ್ಲ, ಟ್ರೇಡಿಂಗ್ ಅಲ್ಲಿ ಏನಾರು ಒಂದು ಅಚೀವ್ಮೆಂಟ್ ಮಾಡ್ಲಿಕ್ಕೆ ಬರೋರಲ್ಲ, ಅವ್ರು ಬರ್ತಿರೋದೇ ಟೈಮ್ ಪಾಸಿಗೆ. ಯಾರೆಲ್ಲ ಫಾರ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಲೈಕ್ ರಿಟೈರ್ಡ್ ಪೀಪಲ್ಸ್, ಅವ್ರಿಗೆ ರಿಟೈರ್ಡ್, ಅವ್ರಿಗೆ ಏನ್ ಬೇರೆ ಕೆಲಸ ಇಲ್ಲ, ಆರಾಮ್ ಇರ್ತಾರೆ, ಫ್ರೀ ಇರ್ತಾರೆ. ಸೊ ಫ್ರೀ ಆಗಿದ್ದಾಗ ಏನಾದ್ರೂ ಒಂದು ಮಾಡೋಣ, ಟೈಮ್ ಪಾಸ್ ಮಾಡೋಣ ಅಂತ ಬರೋರು ಇದ್ದಾರೆ. ಕೆಲವ್ರ ಹತ್ರ ಬೇಕಾದಷ್ಟು ಅಮೌಂಟ್ ಇದೆ, ಅಂದ್ರೆ ಕ್ಯಾಪಿಟಲ್ ಇದೆ, ಓಕೆನಾ? ಕ್ಯಾಪಿಟಲ್ ಇದೆ, ಅವ್ರಿಗೆ ಬೇರೆ ಏನು ಮಾಡೋದಕ್ಕೇನು ವೃತ್ತಿ ಇಲ್ಲ, ಜಾಬು ಗೀಬು ಏನು ಹೋಗಲ್ಲ, ಬಿಸ್ನೆಸ್ ಆಟೋ ಪೈಲಟ್ ಮಾಡಲ್ ಹಾಕಿರ್ತಾರೆ, ಅದು ಪಾರ್ಟಿ ರನ್ ಆಗ್ತಾ ಇರುತ್ತೆ. ಅವ್ರಿಗೆ ಒಟ್ರಾಸಿ ಟೈಮ್ ಪಾಸ್ ಆಗ್ಬೇಕು, ಅದಕ್ಕೋಸ್ಕರ ಟ್ರೇಡಿಗೆ ಬರೋರು ಇರ್ತಾರೆ, ಕ್ಯಾಪಿಟಲ್ ಇಟ್ಕೊಂಡವರು. ಹೀಗೆ ಒಂದು ಎರಡು ಮೂರು ಟೈಪ್ ಆಫ್ ಇದ್ದಾರೆ. ಕೆಲವರಿಗೆಲ್ಲ ಏನಂತ ಹೇಳಿದ್ರೆ, ಇದು ಏನ್ ಹೇಳ್ತಾರೆ, ಇದು ಒಂಥರ ಅಡಿಕ್ಷನ್, ಚಟ ಚಟ ಆಗಿರ್ತದೆ, ಅಡಿಕ್ಷನ್ ಆಗಿರುತ್ತೆ. ಸೊ ಅಂಥವ್ರು ಇದಕ್ಕೆ ಬರ್ತಾರೆ. ಅವರೆಲ್ಲ ಟೈಮ್ ಪಾಸ್ ಬರೋರು. ಅವ್ರು ಟ್ರೇಡಿಂಗ್ ಅಲ್ಲೇ ಜೀವನ ಮಾಡಬೇಕು, ಟ್ರೇಡಿಂಗ್ ಅಲ್ಲಿ ದುಡ್ಡು ಮಾಡಬೇಕು ಅನ್ನೋ ಮೈಂಡ್ ಸೆಟ್ ಅವ್ರ ಹತ್ರ ಇರಲ್ಲ. ಅವ್ರಿಗೇನಂದ್ರೆ ಬೆಳಿಗ್ಗೆಯಿಂದ ಸಂಜೆವರೆಗೆ ಟೈಮ್ ಪಾಸ್ ಆದ್ರೆ ಆಯ್ತು, 9:15ರಿಂದ 3:15ವರೆಗೆ ಅಂತ ಆಯ್ತಾ. ಇದೇ ಟೈಪ್ ಟೈಮ್ ಪಾಸ್ ಟ್ರೇಡರ್ಸ್ ಅಲ್ಲೂ ಎರಡು ಕ್ಯಾಟಗರಿ ಇದೆ.
ಇವರಲ್ಲೇ ಎರಡು ಕ್ಯಾಟಗರಿ ಆಫ್ ಪೀಪಲ್ ಇದ್ದಾರೆ. ಅದರಲ್ಲೂ ಫಸ್ಟ್ ಅಂಡ್ ಫೋರ್ಮೋಸ್ಟ್ ಅವ್ರು ಏನಂತ ಹೇಳಿದ್ರೆ, ನಾನು ಎಲ್ಲದಲ್ಲೂ ಪರ್ಫೆಕ್ಟ್, ಸೊ ನಾನು ಟೈಮ್ ಪಾಸಿಗೆ ನಾನು ಇಲ್ಲಿ ಟ್ರೇಡ್ ಮಾಡಿದ್ರು ಸಹ ನಾನು ಪರ್ಫೆಕ್ಟ್ ಆಗಿ ಟ್ರೇಡ್ ಮಾಡ್ತೀನಿ ಅನ್ನೋರು ಇದರಲ್ಲಿ ಒಂದು ಕ್ಯಾಟಗರಿ. ಅಂದ್ರೆ ಅವ್ರು ಯಾವ್ದಾರ ಒಂದು ಕಂಪನಿಯಲ್ಲಿ ಒಂದು ಸೀನಿಯರ್ ಮೋಸ್ಟ್ ಪೊಸಿಷನ್ ಅಲ್ಲಿ ಇದ್ದಿರ್ತಾರೆ, ಅಥವಾ ಒಂದು ಯಾವ್ದಾದ್ರು ಗೌರ್ಮೆಂಟ್ ಜಾಬ್ ಅಲ್ಲಿ ಇರ್ತಾರೆ, ಅಥವಾ ಏನೋ ಒಂದು ಇದ್ದು ರಿಟೈರ್ಡ್ ಆದವರು, ಅಥವಾ ಒಂದು ಕ್ಯಾಪಿಟಲ್ ಇದ್ರು ಸಹ ನಾನು ಮಾಡೋದೆಲ್ಲ ಸಕ್ಸಸ್ಫುಲ್ ಆಗಿ ಇರಬೇಕು ಬಿಸ್ನೆಸ್ ಅನ್ನೋ ಮೈಂಡ್ ಸೆಟ್ಟು ಇಂಥವ್ರು ಇರ್ತಾರೆ. ಅವರು ಪರ್ಫೆಕ್ಟ್ ಆಗಿರ್ಬೇಕು ಅಂತ ಆಲೋಚನೆ ಮಾಡುವಂತಹ ಟ್ರೇಡರ್ಸ್ಗಳು ಟೈಮ್ ಪಾಸ್ ಅಲ್ಲೇ. ಆದ್ರೆ ಅವ್ರು ಟೈಮ್ ಪಾಸ್ ಮಾಡೋದು, ಆದ್ರೆ ಅವರು ಪರ್ಫೆಕ್ಟ್ನೆಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಇಂಥವ್ರು ಏನ್ ಮಾಡ್ತಾರೆ, ಸ್ವಲ್ಪ ಕಲ್ತು ಏನಾದ್ರೂ ಒಂದ್ ಸ್ವಲ್ಪ ಮಾಡಿದ ತಪ್ಪನ್ನ ತಿದ್ಕೊಂಡು ಅವ್ರು ಅದನ್ನ ಸಕ್ಸಸ್ಫುಲ್ ಕಡೆಗೆ ಕರ್ಕೊಂಡು ಹೋಗ್ತಾರೆ. ಇವರು ಒಂದು ರೀತಿಯಲ್ಲಿ ತೊಂದರೆ ಇಲ್ಲ. ಆದ್ರೆ ಟೈಮ್ ಪಾಸ್ ಟ್ರೇಡ್ ಅಲ್ಲಿ ಎರಡನೇ ಕ್ಯಾಟಗರಿ ಇದ್ದಾರೆ, ಅವ್ರಿಗೆ ಏನೂ ಇಲ್ಲ, ಅಂದ್ರೆ ಅನ್ಪರ್ಫೆಕ್ಟ್. ಅವ್ರಿಗೆ ಗುರ್ತು ಏನ್ ಹೇಳ್ತಾರೆ, ಗುರಿನೂ ಇಲ್ಲ, ಆ ಕಡೆ ಏನಿಲ್ಲ, ದಿಕ್ಕು ದೆಸೆ ಇಲ್ಲ ಅಂತ ಹೇಳ್ತಾರಲ್ಲ ಆ ರೀತಿ. ಅವ್ರಿಗೆ ಒಟ್ರಾಸಿ ಹೋದ ಪುಟ್ಟ ಬಂದ ಪುಟ್ಟ ಅನ್ನಂಗೆ ಆಚೆ ಈಚೆ ಓಡಾಡೋ ಕೆಲಸ ಅಷ್ಟೇ ಬಿಟ್ರೆ ಮತ್ತೆ ಅವ್ರಿಗೆ ಇನ್ನೇನು ಅದರಿಂದ ಆಗ್ಬೇಕಂತಿಲ್ಲ. ಇದು ಒಂದು ಟೈಮ್ ಪಾಸ್ ಟ್ರೇಡರ್ಸ್ ಅಲ್ಲಿ ಬರುವಂತಹ ಕ್ಯಾಟಗರಿ. ನಾವು ಯಾಕೆ ಈ ರೀತಿ ಕ್ಯಾಟಗರೈಸ್ ಮಾಡಬೇಕು ಅಂತ ಹೇಳಿದ್ರೆ, ನಾವು ಈ ರೀತಿ ಕ್ಯಾಟಗರೈಸ್ ಮಾಡಿದಾಗ ನಮ್ಮ ಬ್ರೈನ್ ಅಲ್ಲಿ ನಮ್ಗೊಂದು ಮೆಸೇಜ್ ಹೋಗುತ್ತೆ, ನಾನು ಯಾರು ಅಂತ, who am I. ನಮ್ಮ ತಲೆಯಲ್ಲಿ ಒಂದು ಆನ್ಸರ್ ಹೋಗುತ್ತೆ, ಕ್ವಶನ್ ಹೋಗುತ್ತೆ, who am I ಅಂತ. Who am I ಅಂತ ಹೇಳಿ ಒಂದು ಕ್ವಶನ್ ಹೋಗ್ತಿದ್ದಂಗೆ ನಾನು ಇದಾ ಇದಾ ಇದಾ, ಅವಾಗ ನಾನು ಅದಲ್ಲ, ನಾನು ಅದಲ್ಲ ಅಂತ ಅನ್ಸುತ್ತೆ. ಒಂದು ವೇಳೆ ನಾವು ಇದು ಆಗಿದ್ವಿ ಅಂತಾನೆ ಇಟ್ಕೊಳ್ಳೋಣ, ಆಗಿದ್ದಾಗ ಥೋ ನಾನು ಆ ರೀತಿ ಮಾಡಬಾರ್ದು, ನಾನು ಅಂತ ಟೈಮ್ ಪಾಸ್ ಟ್ರೇಡರ್ ಅಲ್ಲ ಅನ್ನೋ ಒಂದು ಮೈಂಡ್ ಸೆಟ್ಗಾದ್ರೂ ಅವ್ರು ಬರ್ತಾರೆ. ಅದಕ್ಕೋಸ್ಕರ ನಾನು ಇದನ್ನ ಹೇಳ್ತಾ ಇದ್ದೀನಿ, who am I. ನಾವು ಕಾನ್ಸಂಟ್ರೇಷನ್ ಕೊಟ್ಟು ಕಲ್ತು ಏನ್ ಪ್ರಯೋಜನ, ನಮ್ಮ ಮೈಂಡ್ ಸೆಟ್ ಈ ರೀತಿ ಇತ್ತಂದ್ರೆ ನಾವು ಅದನ್ನ ಇದೇ ರೀತಿಯಲ್ಲೇ ತಕೊಳ್ತೀವಿ, ಓಕೆನಾ? ಸೊ ಈಗ ನಾವು ಸೆಕೆಂಡ್ ಟೈಪ್ ಆಫ್ ಟ್ರೇಡರ್ ಅನ್ನು ನೋಡೋಣ. ಇವರು ಟೈಮ್ ಪಾಸ್ ಟ್ರೇಡರ್ಗಿಂತ ಸ್ವಲ್ಪ ಬೆಟರ್. ಇವರನ್ನ ನಾನು ಪಾರ್ಟ್ ಟೈಮ್ ಅರ್ನರ್ಸ್ ಅಂತ ಕರಿತೀನಿ. ಅಂದ್ರೆ ಪಾರ್ಟ್ ಟೈಮ್ ಅರ್ನರ್ಸ್, ನಿಮ್ಗೆ ಈಗ ಇದರಲ್ಲೇ ಹೆಸರಲ್ಲೇ ಗೊತ್ತಾಗಿರುತ್ತೆ ಇವ್ರು ಯಾರು ಅಂತ. ಅಂದ್ರೆ ಇವರು ವರ್ಕಿಂಗ್ ಹೋಗ್ತಾ ಇರ್ತಾರೆ, ಕೆಲ್ಸದಲ್ಲಿದ್ದಾರೆ, ಲೈಕ್ ಯಾವುದೋ ಒಂದು ಜಾಬಲ್ಲಿ ಇದ್ದಾರೆ, ಜೊತೆಗೆ ಪಾರ್ಟ್ ಟೈಮ್ ಅಲ್ಲಿ ಇನ್ಕಮ್ ಮಾಡೋಕ್ಕೋಸ್ಕರ ಇದರಲ್ಲಿ ಕೂತಿರ್ತಾರೆ, ಓಕೆನಾ? ಇವರು ಪಾರ್ಟ್ ಟೈಮ್ ಅರ್ನರ್ಸ್ ಅಂತ ಟ್ರೇಡರ್ಗಳು. ಇವರು ಎರಡನ್ನು ಸೀರಿಯಸ್ ಆಗಿ ತಗೊಂಡಿರ್ತಾರೆ, ಆ ಕಡೆ ಜಾಬ್ ಅನ್ನು ಈ ಕಡೆ ಇದನ್ನು, ಎರಡನ್ನು ಬಿಡಕ್ಕೆ ಮನ್ಸಿಲ್ಲ, ಎರಡನ್ನು ಮಾಡಬೇಕು ಅಂತ ಆ ರೀತಿಯಲ್ಲಿ ಬ್ಯಾಲೆನ್ಸ್ ಮಾಡ್ತಾ ಟ್ರೇಡಿಂಗ್ ಅನ್ನ, ಲೈಫ್ ಅನ್ನ ಕರ್ಕೊಂಡು ಹೋಗ್ತಾ ಇರ್ತಾರೆ, ಓಕೆನಾ? ಇದ್ರಲ್ಲಿ ನಿಮ್ಗೆ ಗೊತ್ತಿರುತ್ತೆ ತುಂಬಾ ಜನ ಇದ್ದಾರೆ. ಲೈಕ್ ಫಸ್ಟ್ ಅಂಡ್ ಫೋರ್ಮೋಸ್ಟ್ ಬರೋದು ಯಾರು ಅಂತ ಹೇಳಿದ್ರೆ ಹೌಸ್ ವೈಫ್ಸ್, ಅಂದ್ರೆ ಗೃಹಿಣಿಯರು. ಅವ್ರಿಗೆ ಏನಂದ್ರೆ ಗಂಡ ಸಂಪಾದನೆ ಆಗ್ತಿರುತ್ತೆ ಅಥವಾ ಏನೋ ಆಗ್ತಿರುತ್ತೆ, ಆದ್ರೆ ಅವ್ರಿಗೆ ಸ್ವಲ್ಪ ಎಕ್ಸ್ಟ್ರಾ ಅವರ ಖರ್ಚಿಗಾಗೋಂಗಿದ್ರೆ ಯೂಸ್ಫುಲ್ ಆಗುತ್ತೆ ಅಂತ ತಗೊಳ್ಳೋರು. ಎರಡನೇದು, ಯಾರಾದ್ರೂ ಹಾಸ್ಪಿಟಲೈಸ್ ಆದವರು, ಅಂದ್ರೆ ಡಾಕ್ಟರ್ ಹಾಸ್ಪಿಟಲೈಸೇಷನ್ ಆಗಿದ್ದಾರೆ, ಬೆಡ್ ರೆಸ್ಟ್ ಅಲ್ಲಿ ಇರಬೇಕು ಅಂತ ಹೇಳಿರ್ತಾರೆ, ಜಾಬ್ ಹೋಗಕ್ಕಾಗಲ್ಲ, ಸುಮ್ನೆ ಕೂತಿರ್ತಾರೆ. ಆಗೇನಾದ್ರೂ ಒಂದು ಅರ್ನಿಂಗ್ ಮಾಡಕ್ಕಾಗತ್ತಾ ಅಂತ, ಅವಾಗ ಕೆಲ್ಸ ಮೈ ಎಲ್ಲ ಬಗ್ಸಿ ಕೆಲಸ ಮಾಡಕ್ಕಾಗಲ್ಲ, ತಲೆ ಉಪಯೋಗಿಸಿ ಮಾಡುವಂತ ಕೆಲಸ ಏನಾದ್ರು ಇದ್ರೆ ನೋಡೋಣ ಅಂತ ಹೇಳಿ ಹಾಸ್ಪಿಟಲೈಸ್ ಆದವರು, ಅಥವಾ ಪ್ರೆಗ್ನೆಂಟ್ ವುಮೆನ್ಸ್, ಅಥವಾ ಆಮೇಲೆ ಪೋಸ್ಟ್ ಪ್ರೆಗ್ನೆನ್ಸಿ ಅಂದ್ರೆ ಡೆಲಿವರಿ ಆದ ನಂತರ ಇರುವಂತವರೆಲ್ಲ ಮಾಡುವಂತವರೆಲ್ಲ ಪಾರ್ಟ್ ಟೈಮ್ ಬರ್ತಾರೆ. ಮೂರನೇ ಟೈಪ್ ಏನಂತ ಹೇಳಿದ್ರೆ ಜಾಬ್ ಸಿಗೋವರೆಗೆ, ಜಾಬ್ ಸೀಕರ್ಸ್, ಜಾಬ್ ಕೆಲಸ ಸಿಗೋವರೆಗೆ ಯಾರೆಲ್ಲ ಇದ್ದಾರೆ ಅವರೆಲ್ಲ ಹುಡುಕಿ ಹುಡುಕಿ ಮಾಡುವಂತವ್ರು, ಅಂತವ್ರು ಸಹ ಇದ್ರಲ್ಲಿ ಬರ್ತಾರೆ. ಅಂಡ್ ನಾಲ್ಕನೇ ಕ್ಯಾಟಗರಿ ಯಾರು ಇರ್ತಾರೆ ಅಂತ ಹೇಳಿದ್ರೆ, ಇದು ಜಾಬ್ ಸೀಕರ್ ಆಯ್ತು, ಹೌಸ್ ವೈಫ್ ಆಯ್ತು, ಹಾಸ್ಪಿಟಲೈಸ್ ಇವರೆಲ್ಲ ಆಯ್ತು. ಅದ್ರೊಟ್ಟಿಗೆ ಅವ್ರಿಗೆ ಏನಂದ್ರೆ ಜಾಬ್ ಅಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಅವ್ರು ಏನಾದ್ರೂ ಮಾಡಿ ಅವರು ಜಾಬ್ ಅನ್ನ ಕ್ವಿಟ್ ಮಾಡ್ಬೇಕು ಅಂತ ಇರ್ತಾರೆ. ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಇದನ್ನ ಪ್ಯಾರಲಲ್ ಚಾನೆಲ್ ಆಗಿ, ಅಂದ್ರೆ ಜೊತೆ ಜೊತೆಯಲ್ಲಿ ನಡೆಸ್ಕೊಂಡು ಒಂದ್ ದಿವ್ಸ ಇದು ಸಕ್ಸಸ್ಫುಲ್ ಆದ್ರೆ ಆಮೇಲೆ ಅದನ್ನ ಬಿಟ್ಟು ಬರೋಣ ಅನ್ನೋ ರೀತಿಯಲ್ಲಿ ಇರುವಂತವ್ರು ನಾಲ್ಕನೇ ಕ್ಯಾಟಗರಿ ಬರ್ತಾರೆ. ಇವರಿಷ್ಟು ಪಾರ್ಟ್ ಟೈಮ್ ಅರ್ನಿಂಗ್ಸ್ ಅಲ್ಲಿ ಬರ್ತಾರೆ. ಇವರಲ್ಲೂ ಎರಡು ವಿಧ ಇದ್ದಾರೆ ಸರ್, ಇವರಲ್ಲೂ ಎರಡು ವಿಧ ಇದ್ದಾರೆ. ಒಂದನೇ ಕ್ಯಾಟಗರಿ ಅವರು ಅವರ ಡ್ರೀಮ್ಗೋಸ್ಕರ ಅರ್ನಿಂಗ್ ಮಾಡೋರು. ಅಂದ್ರೆ ಈಗ ಅವ್ರು ಏನೋ ಒಂದು ಇನ್ಕಮ್ ಬರ್ತಾ ಇದೆ, ಸ್ಯಾಲರಿಯಿಂದನೋ ಜಾಬ್ ಇಂದನೋ ಏನೋ ಒಂದು ಇನ್ಕಮ್ ಬರ್ತಾ ಇದೆ, ಒಂದು ಯಾವ್ದೋ ಬಿಸ್ನೆಸ್ ರನ್ ಮಾಡ್ತಾರೆ, ಅದರಿಂದ ಇನ್ಕಮ್ ಬರ್ತಾ ಇರುತ್ತೆ. ಅದು ಅವರ ಸರ್ವೈವಲ್ ಇನ್ಕಮ್ ಹೋಗುತ್ತೆ. ಅಂದ್ರೆ ಬದುಕಿಗೆ, ನಿತ್ಯ ಬದುಕಿಗೆ ಏನ್ ಬೇಕು ಅದನ್ನ ಮಾಡೋದಕ್ಕೆ ಅದು ಹೋಗ್ತಾ ಇರುತ್ತೆ. ಆದ್ರೆ ಅವರ ಕೆಲವು ಕನಸಿರುತ್ತೆ, ಲೈಕ್ ಏನೋ ಒಂದು ಟೂರ್ ಹೋಗ್ಬೇಕು, ಫಾರಿನ್ ಟ್ರಿಪ್ ಹೋಗ್ಬೇಕು, ಒಂದು ಗಾಡಿ ತಗೊಬೇಕು, ಏನೋ ಒಂದು ಲಕ್ಸುರಿಯಸ್ ಐಟಮ್ಸ್ ತಗೊಬೇಕು, ಏನೋ ಒಂದು ಡ್ರೀಮ್, ಅಥವಾ ಮಕ್ಕಳಿಗೋಸ್ಕರ, ಫ್ಯೂಚರ್ ಪ್ಲಾನ್ಗೋಸ್ಕರ, ಇದಕ್ಕೋಸ್ಕರ ಮಾಡೋರು ಇರ್ತಾರೆ, ಡ್ರೀಮ್ಗೋಸ್ಕರ ಮಾಡೋರು. ಇದು ಒಂದು ಕ್ಯಾಟಗರಿ. ಆದ್ರೆ ಎರಡನೇ ಕ್ಯಾಟಗರಿ ಅವರು ಆಲ್ರೆಡಿ ಒಂದು EMI ಎಲ್ಲ ಕಟ್ಟಿ ಆಲ್ರೆಡಿ ಲೋನ್ ಅಲ್ಲಿ ಇರ್ತಾರೆ. ಅಂದ್ರೆ ಅವ್ರು ಏನೋ ಮಾಡಕ್ ಹೋಗಿ ಏನೋ ಆಗಿರುತ್ತೆ, ಜಾಬ್ ಇಂದ ಅದನ್ನ ಫುಲ್ಫಿಲ್ ಮಾಡಕ್ಕಾಗಲ್ಲ. ಅಂತವ್ರು ಇಲ್ಲಿ ಬಂದು ಲೋನ್ ಮುಖಾಂತರ ಅದನ್ನ ಕ್ಲಿಯರ್ ಮಾಡ್ಲಿಕ್ಕೆ ಕೂತ್ಕೊಂಡಿರ್ತಾರೆ. ಅಂತವ್ರು ಇದರಲ್ಲಿ ಪಾರ್ಟ್ 2 ಅಲ್ಲಿ ಬರ್ತಾರೆ. ಸೊ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ಟ್ರೇಡಿಂಗ್ ಮಾಡ್ಬೇಕಾದ್ರೆ ನಾವು ಯಾರಂತ ಗೊತ್ತಾಯ್ತು ಅಂತ ಆದ್ರೆ ನಮ್ಮ ಸ್ಟ್ರೆಸ್ ಲೆವೆಲ್ ಕಮ್ಮಿ ಆಗುತ್ತೆ. ನಮ್ಗೆ ಸ್ಟ್ರೆಸ್ ಲೆವೆಲ್ಗಳಿರುತ್ತೆ. ಈ ಸ್ಟ್ರೆಸ್ ಲೆವೆಲ್ ಕಮ್ಮಿ ಇದ್ದಷ್ಟು ನಾವು ಟ್ರೇಡಿಂಗ್ ಅಲ್ಲಿ ಸಕ್ಸಸ್ ಆಗ್ಲಿಕ್ಕೆ ಆಗುತ್ತೆ. ಈಗ ನಾವು ಟೈಮ್ ಪಾಸ್ ಟ್ರೇಡರ್ಗೆ ಸ್ಟ್ರೆಸ್ ಇದೆ ಅಂತ ಹೇಳಕ್ಕಾಗತ್ತಾ? ಅವ್ರಿಗೆ ಸ್ಟ್ರೆಸ್ ಇಲ್ಲ, ಅವ್ರಿಗೆ ಒಟ್ರಾಸಿ ಟೈಮ್ ಪಾಸ್ ಆಗ್ತಾ ಇದ್ರೆ ಆಯ್ತು, ಅದೊಂಥರ ಮಜಾ ಅಷ್ಟೇ ಅವ್ರಿಗೆ. ಅದೇ ಪಾರ್ಟ್ ಟೈಮ್ ಅರ್ನರ್ಸ್ ಅಲ್ಲಿ ಕೆಲವರಿಗೆ ಈ ಲೋನ್ ಎಲ್ಲ ಇದ್ದವ್ರಿಗೆ ಸ್ವಲ್ಪ ಸ್ಟ್ರೆಸ್ ಇರುತ್ತೆ. ಯಾಕೆಂದ್ರೆ ದುಡ್ಡು ಹೋಗ್ಬಾರ್ದು, ಕ್ಲೀನ್ ಆಗಿ ಬರಬೇಕು, ಸ್ವಲ್ಪ ಜಾಗ್ರತೆ ಮಾಡಿ ಟ್ರೇಡ್ ಮಾಡ್ಬೇಕು ಅನ್ನೋ ಒಂದು ಸ್ಟ್ರೆಸ್ ಇರುತ್ತೆ. ಅದೇ ಡ್ರೀಮ್ಗೋಸ್ಕರ ಕೆಲಸ ಮಾಡೋರು, ಏ ಪರವಾಗಿಲ್ಲ, ಒಂದು ನನ್ನ ಇನ್ಕಮ್ ಅಲ್ಲಿ ಒಂದು 20,000 ರೂಪಾಯಿ ಇದಕ್ಕೆ ಹಾಕಿದ್ದೀನಿ, ಅದು ಎಷ್ಟು ಬರ್ತದೋ ಬರ್ಲಿ, ಜಾಸ್ತಿ ಬಂದಷ್ಟು ನಾನು ನನ್ನ ಡ್ರೀಮ್ ಫುಲ್ಫಿಲ್ ಮಾಡ್ತೀನಿ, ಬರ್ಲಿಲ್ವಾ ಪರವಾಗಿಲ್ಲ ಅನ್ನೋ ಒಂದು ಮೈಂಡ್ ಸೆಟ್ ಅಲ್ಲಿ ಇರ್ತಾರೆ. ಹಾಗಾಗಿ ಅವ್ರಿಗೆ ಸ್ಟ್ರೆಸ್ ಕಮ್ಮಿ ಇರುತ್ತೆ. ಸೊ ಸ್ಟ್ರೆಸ್ ಕಮ್ಮಿ ಅಥವಾ ಸ್ಟ್ರೆಸ್ ಜಾಸ್ತಿ ಆಗ್ಲಿಕ್ಕೂ ನೀವು ಯಾವ ಟೈಪ್ ಆಫ್ ಟ್ರೇಡರ್ ಅನ್ನೋದು ಇದರಲ್ಲಿ ಬಂದೇ ಬರುತ್ತೆ. ಓಕೆನಾ? ನೀವು ಅನಾಲಿಸಿಸ್ ಮಾಡಿ, ನಿಮ್ದು ಯಾವ ಟೈಪ್ ಆಫ್ ಟ್ರೇಡರ್ ಬರ್ತದೋ ಅದನ್ನ ನೀವು ಕಮೆಂಟ್ ಅಲ್ಲಿ ತಿಳಿಸಿ. ಓಕೆನಾ? ಈಗ ಮೂರನೇ ಕ್ಯಾಟಗರಿ ಬರ್ತದೆ. ಮೂರನೇ ಕ್ಯಾಟಗರಿ ಯಾವ್ದಂತ ಹೇಳಿದ್ರೆ ಪ್ರೊಫೆಷನಲ್ ಟ್ರೇಡರ್ಸ್. ಇವರು ಸ್ವಲ್ಪ ಪ್ರೊಫೆಷನಲ್ ಆಗಿ ತಗೊಳ್ತಾರೆ, ಅಂದ್ರೆ ಟ್ರೇಡಿಂಗ್ ಅನ್ನೇ ಪ್ರೊಫೆಷನಲ್ ಆಗಿ ತಗೊಂಡಿರ್ತಾರೆ. ಇವ್ರು ಮೊದಲು ಪಾರ್ಟ್ ಟೈಮ್ ಅಲ್ಲಿ ಆಗಿದ್ದು ಟ್ರೇಡರ್ ಆಗಿದ್ದು ಬಂದ್ರ ಗೊತ್ತಿಲ್ಲ, ಬಟ್ ಇವರು ಇದು ಟ್ರೇಡಿಂಗ್ ಅನ್ನ ಆಸ್ ಎ ಪ್ರೊಫೆಷನಲ್ ಆಗಿ ತಕೊಂಡು ಇದ್ರಲ್ಲಿ ಸಕ್ಸಸ್ ಆಗ್ಬೇಕು ಅಂತಾನೆ ಸಂಕಲ್ಪ ಇಟ್ಟು ಮಾಡಿರ್ತಾರೆ. ಅಂದ್ರೆ ಜಾಬ್ ಅನ್ನ ಕ್ವಿಟ್ ಮಾಡಿ ಬಂದಂತ ವ್ಯಕ್ತಿಗಳಾಗಿರ್ತಾರೆ, ಅಥವಾ ಬಿಸ್ನೆಸ್ ಅನ್ನ ಕ್ವಿಟ್ ಮಾಡಿ ಬಂದಂತವ್ರಾಗಿರ್ತಾರೆ, ಅಥವಾ ಒಂದು ಹೌಸ್ ವೈಫ್ ಆಗಿರ್ಬೋದು, ಬೇರೆ ಜಾಬ್ಗೆ ಹೋಗಕ್ ಆಗಲ್ಲ ಸಿಚುವೇಶನ್ ಇಂದಾಗಿ ಅವರು ಟ್ರೇಡರ್ ಆಗೋಣ ಅಂತೇಳಿ ಪ್ರೊಫೆಷನಲ್ ಟ್ರೇಡರ್ ಆಗುವಂತಹ ವ್ಯವಸ್ಥೆಗೆ ಬಂದಿರ್ತಾರೆ ಹೌಸ್ ವೈಫ್. ಅಥವಾ ಸ್ಟೂಡೆಂಟ್ಸ್, ಅವ್ರು ಸ್ಟೂಡೆಂಟ್ಸ್ ಆಗಿ ಇದ್ಕೊಂಡೆ ಸ್ಟೂಡೆಂಟ್ ಆಗಿ ಜಾಬ್ ಹೋಗಿ ಜಾಬ್ ಹುಡ್ಕೋ ಕೆಲಸ ಬೇಡ, ನಾನು ಇದ್ರಲ್ಲೇ ಒಂದು ಅರ್ನಿಂಗ್ ಮಾಡ್ಕೊಂಡು ನನ್ನ ಲೈಫ್ ಸೆಟ್ಲ್ ಮಾಡ್ಕೊಬೋದು ಅನ್ನೋ ಧೈರ್ಯದ ಮೇಲೆ ಇದನ್ನೇ ಫುಲ್ ಟೈಮ್ ಅಲ್ಲಿ ಅರ್ನಿಂಗ್ಸ್ ಮಾಡ್ಕೊಳಕ್ ಬರುವ ಸ್ಟೂಡೆಂಟ್ಸ್ ಗಳಾಗಿರ್ಬೋದು. ಇವರೆಲ್ಲ ಪ್ರೊಫೆಷನಲ್ ಟ್ರೇಡರ್ ಆಗಿ ಬರ್ತಾರೆ. ಇವರು ಪ್ರಾಪರ್ ಆಗಿ ಎಜುಕೇಶನ್ ತಕೊಂಡು ಕಲ್ತು, ಅದರಲ್ಲಿ ಎಲ್ಲದನ್ನು ಆಗು ಹೋಗುಗಳನ್ನ ಅಳೆದು ತೂಕ ಎಲ್ಲ ಮಾಡಿ ಆಮೇಲಿಂದ ಅವ್ರು ಅದನ್ನ ಪ್ರೊಫೆಷನಲ್ ಆಗಿ ತಕೊಂಡು ಅದಕ್ಕೊಂದು ಡಿಸಿಪ್ಲಿನು ರೂಲ್ಸು ಎಲ್ಲ ಮಾಡಿ ಅವರು ಟ್ರೇಡಿಂಗಿಗೆ ಬರ್ತಾರೆ. ಆದ್ರೆ ವಿಷಯ ಏನಂತ ಹೇಳಿದ್ರೆ, ಇಂಥ ಟ್ರೇಡರ್ಸ್ಗಳು ನಮ್ಮ ಸುತ್ತಮುತ್ತ ಇರೋದು ಖಾಲಿ 10% ಜನ. ಲೆಕ್ಕ ಹಾಕಿ ನೋಡಿ, 90% 100 ಜನದಲ್ಲಿ 10% ಜನ ಮಾತ್ರ ಪ್ರೊಫೆಷನಲ್ ಟ್ರೇಡಿಂಗ್ ಅಂತ ತಗೊಳ್ತಾರೆ. ಇನ್ನು ಉಳಿದಂತಹ 20% ಜನ ಯಾರು ಗೊತ್ತಾ? ಇದಕ್ಕಿಂತ ಮೊದಲು ಹೇಳಿದ್ನಲ್ಲ ನಾನು, ಅವರು ಅಂದ್ರೆ ಪಾರ್ಟ್ ಟೈಮ್ ಅರ್ನರ್ಸ್. ಇವರು 20% ತಗೊಳ್ತಾರೆ ಅವರ ಶೇರ್ ಅನ್ನ, ಆಯ್ತಾ? ಇನ್ನೊಂದು 30% ಜನ ಮ್ಯಾಕ್ಸಿಮಮ್ ಇರೋದು ಎಲ್ಲಿ ಅಂತ ಹೇಳಿದ್ರೆ, ಅವ್ರು ಇರೋದು ನಮ್ಮ ಫಸ್ಟ್ ಅಲ್ಲಿ, ಅಂದ್ರೆ time pass traders. Time pass trader, ನೀವು ಅವ್ರ ಹತ್ರ ಹೋಗಿ ನೀವ್ ಏನಾದ್ರು ಕಲೀರಿ ಅಂತೇಳಿ, ಏ ಒಗತೆಗೆ ಅಂತಾರೆ, ಆಯ್ತಾ? ಅವ್ರ ಹತ್ರ ಹೋಗಿ ಏನಾದ್ರು ಒಂದು ಹೇಳ್ಕೊಡಕ್ ಹೋಗಿ ಕೇಳೋದಿಲ್ಲ. ಅವರು ಟೈಮ್ ಪಾಸ್ ಇರೋರು, ಅವ್ರಿಗೆ ಟೈಮ್ ಪಾಸ್ ಆಗ್ತಿದ್ರೆ ಆಯ್ತು ಅಷ್ಟೇ. ಅಂತವ್ರು 30% ಜನ ಇದ್ದಾರೆ. ಪಾರ್ಟ್ ಟೈಮ್ ಅರ್ನರ್ 20%, ಇದೊಂದು 10% ಜನ ಪ್ರೊಫೆಷನಲ್ ಇದ್ದಾರೆ. ಹಂಗಾದ್ರೆ ಈಗ ನಮಗ್ ಬರೋದೇನಂದ್ರೆ ಇನ್ನು ಉಳಿದ 40% ಜನ ಯಾರು ಅಂತ ನೋಡಿ. ಇವ್ರಿಗೆ ಸ್ಟ್ರೆಸ್ ಲೆವೆಲ್ ನಿಮ್ಗೆ ಗೊತ್ತಿದೆ, ಇವ್ರಿಗೆ ಸ್ಟ್ರೆಸ್ ಲೆವೆಲ್ ಜಾಸ್ತಿ ಇರೋದಿಲ್ಲ. ಅವ್ರು ಯಾಕೆಂದ್ರೆ ಅವ್ರು ಪ್ರೊಫೆಷನಲ್ ಮಾಡೋದ್ರಿಂದ ಅವ್ರಿಗೆ ಸ್ಟಾಪ್ ಲಾಸ್ ಇಡೋದಕ್ಕೂ ಗೊತ್ತಿದೆ, ಲಾಸ್ ಆದ್ರೆ ಅದನ್ನ ಮ್ಯಾನೇಜ್ ಮಾಡ್ಲಿಕ್ಕೂ ಗೊತ್ತಿರುತ್ತೆ, ಆಮೇಲಿಂದ ಅದನ್ನ ಹೇಗೆ ರಿಕವರಿ ಮಾಡ್ಬೇಕು ಅನ್ನೋದು ಮೈಂಡ್ ಸೆಟ್ ಇದೆ. ಹಾಗಾಗಿ ಇವ್ರು ಅಷ್ಟು ಸ್ಟ್ರೆಸ್ ಬೀಳಲ್ಲ, ಹಾಗಾಗಿ ಇವ್ರಿಗೆ ಅಷ್ಟು ಸ್ಟ್ರೆಸ್ ಲೆವೆಲ್ ಇರೋದಿಲ್ಲ, ಟ್ರೇಡಿಂಗ್ ಚೆನ್ನಾಗಿ ಮಾಡ್ತಾರೆ. ಆದ್ರೆ ಈಗ ಮೇನ್ ಆಗಿರುವಂತದ್ದು ಯಾರ ಕ್ಯಾಟಗರಿ ಅಂತ ಹೇಳಿದ್ರೆ 40% ಜನ ಇರೋದು ಯಾವ್ದ್ರಲ್ಲಿ ಅಂದ್ರೆ ನಾಲ್ಕನೇ ಕ್ಯಾಟಗರಿ, ಅಂದ್ರೆ ಅನಿವಾರ್ಯ ಟ್ರೇಡರ್ಸ್ ಅಂತ ನನ್ನ ಹೆಸರು ಇಡೋದು ಅದಕ್ಕೆ. ಅನಿವಾರ್ಯ, ಅವ್ರಿಗೆ ಅನಿವಾರ್ಯ ಟ್ರೇಡಿಂಗ್ ಅನ್ನೋದು ಅನಿವಾರ್ಯ, ಅವ್ರಿಗೆ ಆಪ್ಷನಲ್ ಅಲ್ಲ, ಬೇರೆ ಆಪ್ಷನ್ ಇಲ್ಲ.
ಅವರು ಟ್ರೇಡರ್ ಆಗಿದ್ದರು ಅಂದ್ರೆ ಅವರಿಗೆ ಬೇರೆ ಟ್ರೇಡಿಂಗ್ ಬಿಟ್ಟು ಬೇರೆ ಏನ್ ಕೆಲಸ ಮಾಡೋದಕ್ಕೂ ಅವ್ರಿಗೆ ಅವಕಾಶವಿಲ್ಲ. ಅವರನ್ನ ನಾವು ಅನಿವಾರ್ಯ ಟ್ರೇಡರ್ಸ್ ಅಂತ ಕರಿತೀವಿ. ಅವ್ರಿಗೆ ಬೇರೆ ಜಾಬ್ ಹೋಗೋಣ ಅಂದ್ರೆ ಏಜ್ ಬಾರ್, ಓಕೆನಾ? ಇನ್ನೊಂದ್ ಏನಾರ ಕಲಿಯೋಣ ಅಂದ್ರೆ ನಾಲೆಜಿನ ಬಾರ್, ಅಂದ್ರೆ ನಾಲೆಜ್ ಇಲ್ಲ, ಅಷ್ಟನ್ನು ಇಂಪ್ರೂವೈಸ್ ಮಾಡ್ಕೊಳಕ್ ಆಗಲ್ಲ. ಅದಾದ್ಮೇಲೆ ಇನ್ನೂ ಸ್ವಲ್ಪ ಏನಾದ್ರು ಬಿಸ್ನೆಸ್ ಮಾಡೋಣ ಅಂದ್ರೆ ಇನ್ವೆಸ್ಟ್ಮೆಂಟ್ ಇರಲ್ಲ, ಇನ್ವೆಸ್ಟ್ಮೆಂಟ್ ಇಲ್ಲ ಬಿಸ್ನೆಸ್ ಮಾಡ್ಲಿಕ್ಕೆ, ಓಕೆನಾ? ಅದಾದ್ಮೇಲಿಂದ ಇನ್ನೊಂದರ ಬೇರೆ ಕಡೆ ಎಲ್ಲಾರ ಹೋಗಿ ಅಲ್ಲೋ ಕೆಲಸ ಮಾಡೋಣ ಅಂತ ಹೇಳಿದ್ರೆ ಫ್ಯಾಮಿಲಿ ಪ್ರಾಬ್ಲಮ್ ಇರುತ್ತೆ. ಅದಲ್ದೇನೆ ಜಾಸ್ತಿ ಎಫರ್ಟ್ ಹಾಕಿ ವರ್ಕ್ ಮಾಡೋಣ ಅಂತ ಹೇಳಿದ್ರೆ ಹೆಲ್ತ್ ಇಶ್ಯೂ ಇರುತ್ತೆ. ಈ ರೀತಿ ಎಲ್ಲ ಇದ್ದು ಅವ್ರಿಗೆ ದುಡ್ಡು ಮಾತ್ರ ಅಗತ್ಯ, ದುಡ್ಡು ಅಗತ್ಯ, ದುಡ್ಡೇ ದೊಡ್ಡಪ್ಪ ಅವ್ರಿಗೆ. ಆದ್ರೆ ಆ ದುಡ್ಡು ಮಾಡೋದಕ್ಕೋಸ್ಕರ ಅವ್ರಿಗೆ ಏನಾಗಿದೆ, ಟ್ರೇಡಿಂಗ್ ಒಂದೇ ಅನಿವಾರ್ಯ ಆಗಿದೆ, ಅವ್ರಿಗೆ ಬೇರೆ ಆಪ್ಷನ್ನೇ ಇಲ್ಲ ಅನ್ನಂಗಾಗಿದೆ. ಇವರ ಸ್ಟ್ರೆಸ್ ಲೆವೆಲ್ ಮಾತ್ರ ಹೆವಿ ಇದೆ. ಇವರ ಸ್ಟ್ರೆಸ್ ಲೆವೆಲ್ ತುಂಬಾ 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 ಹೆವಿ ಇರುತ್ತೆ, ಆಯ್ತಾ? ನಿಮ್ಗೆ ಗೊತ್ತಾಗುತ್ತೆ ಇಂಥವ್ರು ಯಾರು ಅಂತ. ನಿಮ್ಮ ಸುತ್ತಮುತ್ತಲ್ಲಿ ತುಂಬಾ ಜನ ಇರ್ತಾರೆ. 10ರಲ್ಲಿ ಅಟ್ಲೀಸ್ಟ್ ಒಂದು 7 ಜನ ನಿಮ್ಗೆ ಅನಿವಾರ್ಯ ಟ್ರೇಡರ್ಸ್ಗಳೇ ಸಿಗೋದು. ಆಮೇಲಿಂದ ಒಂದು 2 ಜನ ಟೈಮ್ ಪಾಸ್ ಟ್ರೇಡರ್ ಸಿಗ್ತಾರೆ. ಆಮೇಲೆ ಒಂದು ಅಥವಾ ಒಮ್ಮೊಮ್ಮೆ ಅದು ಇಲ್ಲ, ಪಾರ್ಟ್ ಟೈಮ್ ಜಾಬ್ ಅಥವಾ ಪ್ರೊಫೆಷನಲ್ ಸಿಗ್ತಾರೆ. 10 ಜನದಲ್ಲಿ ನಮ್ಗೆ ಜಾಸ್ತಿ ಸಿಗುವಂತವರೇ ಅನಿವಾರ್ಯ ಟ್ರೇಡರ್ಸ್ಗಳು. ಇವರ ಸ್ಟ್ರೆಸ್ ಲೆವೆಲ್ ಹೆವಿ ಇರುತ್ತೆ. ಸೊ ನಾವು ಅವ್ರಿಗೋಸ್ಕರವೇ ನಾನು ಈ ಯೂಟ್ಯೂಬ್ಸ್ ಅಲ್ಲಿ ವಿಡಿಯೋಸ್ಗಳು ಸೈಕಾಲಜಿಕಲ್ ಯಾಕೆ ಹಾಕ್ತಾ ಇದ್ದೀನಿ ಅಂದ್ರೆ ಅವರ ಒಂದು ಸ್ಟ್ರೆಸ್ ಲೆವೆಲ್ ಅನ್ನ ಕಮ್ಮಿ ಮಾಡ್ಲಿಕ್ಕೆ. ಅವ್ರಿಗೆ ಅನಿವಾರ್ಯ ಹೌದು, ಆದ್ರೆ ಆ ಅನಿವಾರ್ಯದಲ್ಲೂ ಅದನ್ನ ಹೇಗ್ ಮಾಡ್ಬೇಕು ಅನ್ನೋದು ಗೊತ್ತಿರ್ಬೇಕು. ಈಗ ಉದಾಹರಣೆಗೆ ನೀವು ಈ ಅನಿವಾರ್ಯವಾಗಿ ಒಂದು ಕಡೆ ಹೋಗಿ ಜಾಬ್ ಸೇರ್ತೀರಿ, ಕೆಲಸ ಸಿಗಲ್ಲ, ಒಂದು ಕಡೆ ಜಾಬ್ ಸೇರ್ತೀರಿ. ಆ ಜಾಬ್ ಅಲ್ಲಿ ಏನ್ ಮಾಡ್ಬೇಕು, ಆ ಜಾಬ್ಗೆ ಏನ್ ರಿಕ್ವೈರ್ಮೆಂಟ್ ಇದೆಯೋ ಆ ಸ್ಕಿಲ್ ನಿಮ್ಮ ಹತ್ರ ಇಲ್ಲ, ಅದಕ್ಕೆ ಬೇಕಾಗುವ ಜ್ಞಾನ ನಿಮ್ಮ ಹತ್ರ ಇಲ್ಲ. ನೀವೇನ್ ಮಾಡ್ತೀರಿ, ನಿಮ್ಗೆ ಜಾಬ್ ಬಿಟ್ರೆ ಬೇರೆ ಜಾಬ್ ಸಿಗ್ತಾ ಇಲ್ಲ, ಒಂದ್ ಸಿಕ್ಕಿದ್ದೇ ದೊಡ್ಡ ವಿಷಯ, ಅದಕ್ಕೆ ಬೇಕಾಗುವ ಸ್ಕಿಲ್ ಇಲ್ಲ. ಆಗ ನೀವೇನ್ ಮಾಡ್ತೀರಿ, ಅದು ಅನಿವಾರ್ಯ ಅಂತ ಬಂದ್ರೆ ಈ ಸ್ಕಿಲ್ ಅನ್ನ ಬೆಳೆಸೋದು ಹೇಗೆ ಅಂತ ನೋಡ್ತೀವಿ, ಕರೆಕ್ಟಾ? ಅದೇ ನಿಮಗೆ ಇದು ಅನಿವಾರ್ಯ ಅಲ್ಲ ಅಂದ್ರೆ ಏ ಈ ಜಾಬೇ ಬೇಡ ಅಂತ ಹೇಳಿ ಇನ್ನೊಂದು ಜಾಬ್ ಅನ್ನ ಹುಡುಕ್ತೀವಿ. ಸೊ ಈ ಜಾಬ್ ಹುಡುಕೋದು ಅಥವಾ ಇದೇ ಜಾಬ್ ಅನ್ನು ಮಾಡ್ಬೇಕು ಅನ್ನೋದು ನಮ್ಮ ಸಿಚುವೇಶನ್ ಕ್ರಿಯೇಟ್ ಮಾಡುತ್ತೆ. ಆ ಸಿಚುವೇಶನ್ ನಮ್ಗೇನಾದ್ರೂ ಹೌದು ಅದೇ ಆಗ್ಬೇಕು ಅಂತಿದ್ರೆ ಅದಕ್ಕೆ ಬೇಕಾಗುವ ಸ್ಕಿಲ್ ಡೆವಲಪ್ಮೆಂಟ್ ಮಾಡ್ಕೊಳ್ಳೇಬೇಕು. ಇದು ಅನಿವಾರ್ಯ ಆಗೋಗುತ್ತೆ, ಕರೆಕ್ಟಾ? ಈ ಅನಿವಾರ್ಯಕ್ಕೆ ನಾವೇನ್ ಮಾಡೋದು, ನಾವು ಅದನ್ನ ಮಾಡ್ಕೊಳಕ್ ಹೋಗಲ್ಲ. ಅವ್ರೇನ್ ಮಾಡ್ತಾರೆ, ಶಾರ್ಟ್ ಕಟ್ ಹುಡುಕ್ತಾರೆ. ಅವ್ರೇನ್ ಮಾಡ್ತಾರೆ, ಇದು ಆಗ್ಬೇಕು ಹೌದು, ಆದ್ರೆ ಅದಕ್ಕೆ ಏನಾದ್ರೂ ಒಂದು ಶಾರ್ಟ್ ಕಟ್ ಇದೆಯಾ ಅಂತ ಶಾರ್ಟ್ ಕಟ್ ಹುಡ್ಕಕ್ ಹೋಗ್ತಾರೆ. ಆ ಶಾರ್ಟ್ ಕಟ್ ಹುಡ್ಕಕ್ ಹೋಗೋದ್ರಿಂದ ಏನ್ ಪ್ರಾಬ್ಲಮ್ ಆಗುತ್ತೆ, ಅವರ ಲಾಸ್ ಲೆವೆಲ್ ಜಾಸ್ತಿ ಆಗಕ್ಕೆ ಶುರು ಆಗುತ್ತೆ. So there is no shortcut for success ಅಂತ ಹೇಳ್ತಾರೆ. ಸಕ್ಸಸ್ಗೆ ಯಾವುದೇ ರೀತಿಯ ಶಾರ್ಟ್ ಕಟ್ ಇಲ್ಲ, ಅದಕ್ಕೆ ಇರೋದು ಸೀದಾ ರೋಡ್. ಆ ಸೀದಾ ರೋಡಲ್ಲಿ ಏನ್ ಶ್ರಮ ಪಡಬೇಕು ಅದು ಪಡ್ಲೇಬೇಕು. ಫಾರ್ ಎಕ್ಸಾಂಪಲ್, ನಿಮಗೆ ಯಾವುದೋ ಒಂದು ಡ್ರೈವಿಂಗ್ ಮಾಡೋದೇ ನಿಮಗೆ ಅನಿವಾರ್ಯ ಆಗಿದ್ರೆ, ಡ್ರೈವಿಂಗ್ ಗೊತ್ತಿಲ್ಲ ಅಂದ್ರೆ ನೀವು ಡ್ರೈವಿಂಗ್ ಕಲೀಲೇಬೇಕು, ಕರೆಕ್ಟಾ? ಆ ಡ್ರೈವಿಂಗ್ ಮಾಡ್ತೀನಿ, ಅದೇ ನಾನು ನ್ಯಾಷನಲ್ ಹೈವೇಲಿ ಮಾತ್ರ ಡ್ರೈವಿಂಗ್ ಮಾಡೋದು, ಅಥವಾ ನಾನು ಎಕ್ಸ್ಪ್ರೆಸ್ ವೇನಲ್ಲಿ ಮಾತ್ರ ಡ್ರೈವಿಂಗ್ ಮಾಡೋದು ಅಂದ್ರೆ ಆಗುತ್ತಾ? ಇಲ್ಲ. ಡ್ರೈವಿಂಗ್ ಅಂತ ಕೂತ್ಕೊಂಡಾದ್ಮೇಲಿಂದ ನೀವು ಎಂತ ಮಾರ್ಕೆಟು ಎಂತ ಸಿಚುವೇಶನ್ ಅಲ್ಲೂ ಆಗುತ್ತೆ. ಓಕೆ, ನಾನು ಡ್ರೈವಿಂಗ್ ಫಾರ್ವರ್ಡ್ ಮಾತ್ರ ಹೋಗ್ತೀನಿ, ನನಗೆ ರಿವರ್ಸ್ ತೆಗಿಲಿಕ್ಕೆ ಯಾರಾದ್ರೂ ಒಬ್ರು ಬೇಕು ಅಂದ್ರೆ ನಿಮ್ಮನ್ನ ಡ್ರೈವರ್ ಅಂತ ಹೇಳ್ತಾರಾ? ಇಲ್ಲ. ನೀವು ಆ ಸ್ಕಿಲ್ ಅನ್ನೆಲ್ಲ ಬೆಳೆಸ್ಕೊಳ್ಳೇಬೇಕು ಅಲ್ವಾ? ನಿಮಗೆ ಡ್ರೈವಿಂಗ್ ಅನ್ನೋದು ಅನಿವಾರ್ಯ ಆದ್ರೆ ನೀವು ಅದನ್ನೆಲ್ಲ ಬೆಳೆಸ್ಕೊಳ್ತೀರಿ, ಇಲ್ದಿದ್ರೆ ಏನ್ ಮಾಡ್ತೀರಿ, ನೀವು ಡ್ರೈವಿಂಗ್ ಬಿಡ್ತೀರಿ. ಅದೇ ತರ ಈಗ ನಿಮ್ಗೆ ಟ್ರೇಡಿಂಗ್ ಅನಿವಾರ್ಯ ಅಂತ ಆದ್ರೆ ಟ್ರೇಡಿಂಗ್ ಬೇಕಾಗಿರುವಂತಹ ಸ್ಕಿಲ್ ಅನ್ನ ನೀವು ಬೆಳೆಸ್ಕೊಳ್ಳೇಬೇಕು. ಇಲ್ಲ ಅಂದ್ರೆ ಏನಾಗುತ್ತೆ, ನಿಮ್ಗೆ ಟ್ರೇಡಿಂಗ್ ಮಾಡಕ್ಕಾಗದೆ ಕೆಲವು ಸಿಚುವೇಶನ್ ಅಲ್ಲಿ ನಿಮ್ಗೆ ಟ್ರೇಡಿಂಗ್ ಮಾಡಕ್ಕಾಗದೆ ನಿಮ್ಮನ್ನ ಟ್ರೇಡಿಂಗ್ ಇಂದ ಹೊರಗೆ ಹಾಕುತ್ತೆ. ನಿಮ್ಗೆ ಹೊರಗೆ ಹೋಗ್ಲಿಕ್ಕೆ ಮನ್ಸಿಲ್ಲ, ಯಾಕೆಂದ್ರೆ ನಿಮ್ಮ ಅಸಹಾಯಕತೆ, ಅನಿವಾರ್ಯತೆ, ಕರೆಕ್ಟ್ ಅಲ್ವಾ? ನೀವು ಒಳಗ್ ಬರಕ್ ನೋಡ್ತೀರಿ, ಅದು ಹೊರಗ್ ಹೋಗಕ್ ನೋಡ್ತಾ ಇರುತ್ತೆ. ಇದರಿಂದಾಗಿ ಏನಾಗುತ್ತೆ, ಬೇರೆ ಕಡೆ ಆದ್ರೆ ಅಷ್ಟು ಲಾಸ್ ಆಗಲ್ಲ, ಇಲ್ಲಿ ಲಾಸ್ ಅನ್ನೋದು ಇರೋದ್ರಿಂದ ನಿಮ್ಗೆ ಲಾಸ್ ಜಾಸ್ತಿ ಆಗ್ತಾ ನಿಮ್ಮ ಲಾಸ್ ಏನ ನಿಮ್ಗೆ ಸರಿ ಮಾಡ್ಕೊಳಕ್ ಆಗ್ದೇನೆ ನೀವು ತಿರ್ಗಾ ದೊಡ್ಡ ಒಂದು ಟ್ರ್ಯಾಪ್ ಅಲ್ಲಿ ಸಿಕ್ಕಾಕೊಳ್ತೀರಿ. ಸೊ ಇದನ್ನ ಅವಾಯ್ಡ್ ಮಾಡ್ಲಿಕ್ಕೆ ನೀವು ಇದನ್ನ ಅನಿವಾರ್ಯತೆಯನ್ನ ಅರ್ಥ ಮಾಡ್ಕೊಂಡು ಅದಕ್ಕೆ ಬೇಕಾಗುವಂತಹ ಸ್ಕಿಲ್ಸ್ ಅನ್ನ ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ, ನೀವು ಯಾವ ರೀತಿಯ ಟ್ರೇಡರ್ ಅಂತ ನೀವೇ ಡಿಸೈಡ್ ಮಾಡಿ ಒಂದು ಕಮೆಂಟ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.